ನೀವು ನೋಡ್ತಾ ಇದ್ದೀರಾ Bhavana Tv, ಇದು ನಿಮ್ಮ ವಾಹಿನಿ. ಭಾಷೆ ಭಾವಗಳ ಒಡನಾಡಿ, ಕರಾವಳಿಯ ಜೀವನಾಡಿ.
ಭಾವನಾ ಟಿವಿಯನ್ನು ಪ್ರತಿದಿನ ಕಂಡು ಆನಂದಿಸಿ ಸದಾಕಾಲ ಸಂತೋಷದಿಂದಿರುವ ನನ್ನೆಲ್ಲ ವೀಕ್ಷಕ ಬಂಧುಗಳಿಗೆ ಮುಂಜಾನೆಯ ಮಾತಿನ ವತಿಯಿಂದ ಪ್ರೀತಿಯ ವಂದನೆಗಳು. ಇವತ್ತು ನಾನು ವಿದ್ಯೆಯನ್ನು ಕುರಿತು ನಿಮ್ಮೊಂದಿಗೆ ನನ್ನ ವಿಚಾರವನ್ನು ಹಂಚಿಕೊಳ್ತಾ ಇದ್ದೇನೆ. ವಿದ್ಯೆ ಅಂದರೆ ನಾವು ಕೇವಲ ಅಕ್ಷರವನ್ನು ಬರೆಯುವುದು, ಓದುವುದು ಇಷ್ಟೇ ವಿದ್ಯೆ ಅಂತ ತಿಳ್ಕೊಂಡಿದ್ದೀವಿ. ವಿದ್ಯೆಯಲ್ಲಿ ಬಹಳಷ್ಟು ವಿದ್ಯೆಗಳಿವೆ. ಕೋಟಿ ವಿದ್ಯೆಯಲ್ಲಿ ಮೇಟಿ ವಿದ್ಯೆಯ ಮೇಲೂ ಮೇಟಿಂ ರಾಟಿ ನಡೆದುದಲ್ಲದೆ ದೇಶ ದಾಟವೇ ಕೆಡುಗು ಸರ್ವಜ್ಞ ಅಂತ ಹೇಳ್ತಾನೆ ಸರ್ವಜ್ಞ. ಕೋಟಿ ವಿದ್ಯೆಗಳಿವೆ, ಒಂದೆರಡು ವಿದ್ಯೆ ಅಲ್ಲ. ಬಿಲ್ವಿದ್ಯೆ ಅನ್ನುವಂಥದ್ದಿದೆ, ಅದೇ ರೀತಿಯಲ್ಲಿ ಅಕ್ಷರ ವಿದ್ಯೆ ಇದೆ, ಬೇರೆ ಬೇರೆ ರೀತಿಯಲ್ಲಿ ವಿದ್ಯೆ. ಔಷಧಿಯನ್ನು ತಯಾರು ಮಾಡಲಿಕ್ಕೆ ಒಂದು ವಿದ್ಯೆ ಇದೆ, ಯಂತ್ರಗಳನ್ನು ತಯಾರು ಮಾಡುವಂಥ ವಿದ್ಯೆ ಒಂದಿದೆ, ಬೇರೆ ಬೇರೆ ರೀತಿಯಲ್ಲಿ ಶಿಲೆಯನ್ನು ಕಲೆಯನ್ನಾಗಿಸಿ ರೂಪಿಸುವಂಥ ಒಂದು ಶಿಲ್ಪಕಲಾ ವಿದ್ಯೆ ಇದೆ. ಹೀಗೆ ವಿದ್ಯೆಯನ್ನು ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಐದಲ್ಲ, ಆರಲ್ಲ, ನೂರಾರು ಅಲ್ಲ, ಅದು ಸಾವಿರಾರು, ಅದು ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯ ಮೇಲು ಅಂತ. ಈ ಎಲ್ಲ ವಿದ್ಯೆಗಳಿಲ್ಲದೆ ಹೋದರೆ ದೇಶದ ಆಟವೇ ಕೆಡಗೋಗ್ತದೆ. ವಿದ್ಯೆ ಮತ್ತು ಅವಿದ್ಯೆ ಎನ್ನುವಂಥ ಎರಡು ಪದ್ಯ ಇದೆ, ಎರಡು ಪದಗಳಿವೆ. ಈ ಪದಗಳಲ್ಲಿ ಏನು ವ್ಯತ್ಯಾಸ ಅಂದರೆ, ವಿದ್ಯೆ ಅಂದರೆ ವಿದ್, ಅರಿ, ತಿಳಿ, ಅರ್ಥ ಮಾಡಿಕೊ. ಅವಿದ್ಯೆ ಅಂದರೆ ಮಾಯೆ ಅನ್ನುವಂಥ ಅರ್ಥ ಇದೆ. ಅದಕ್ಕೇನೆ ಒಂದು ಮಾತು ಹೇಳ್ತಾರೆ, ಸಾ ವಿದ್ಯಾ ಯಾ ವಿಮುಕ್ತಯೇ. ಯಾರು ವಿದ್ಯಾವಂತನಾಗಿರ್ತಾನೋ ಅವನು ಬಿಡುಗಡೆಯನ್ನು ಹೊಂದಬಲ್ಲ. ನಾವು ನಮ್ಮಲ್ಲಿ ಎರಡು ರೀತಿ ಜನ ಇದ್ದಾರೆ. ಕೆಲವರು ಬದ್ಧರು, ಕೆಲವರು ಮುಕ್ತರು. ಕೆಲವರು ಕಟ್ಟಿಕೊಂಡು ಬಿದ್ದುಬಿಡ್ತಾರೆ, ಅದನ್ನು ಬಿಟ್ಕೊಳ್ಳೋದೇ ಇಲ್ಲ. ನೀವು ಎಷ್ಟೆಷ್ಟು ಮುಕ್ತರಾಗ್ತೀರೋ, ಎಷ್ಟೆಷ್ಟು ನಿಮ್ಮನ್ನು ಸಡಿಲ ಮಾಡ್ಕೊಳ್ತೀರೋ, ಎಷ್ಟೆಷ್ಟು ನಿಮ್ಮನ್ನು ನೀವು ತೆರೆದುಕೊಳ್ತೀರೋ, ಆಗ ನೀವು ಜನರಿಗೆಲ್ಲ ಉಪಯುಕ್ತರಾಗ್ತೀರಿ. ಕೆಲವರು ಕೈ ಮುಷ್ಟಿ ಕಟ್ಟಿಟ್ಕೊಂಡಿರ್ತಾರೆ ನೋಡಿ, ಅಥವಾ ಕೆಲವು ರೋಗ ಬಂದಾಗ ಕೆಲವರು ಹಲ್ಲನ್ನು ಜೋರಾಗಿ ಕಚ್ಚಿ ಹಿಡ್ಕೊಂಡಿರ್ತಾರೆ. ಆ ಟೈಮ್ ನೀವು ಕೈ ಬೆರಳು ಹಾಕಿದ್ರು ಕೈ ಬೆರಳೇ ತುಂಡಾಗುವಷ್ಟು ಗಟ್ಟಿಯಾಗಿ. ಇವರನ್ನು ನಾವು ಬದ್ಧರು ಅಂತೇವೆ. ಅವರು ತಮ್ಮ ತತ್ವ ನಿಷ್ಠೆ ಅವ್ರು ಹೇಳಿದ್ದೆ, ಮತ್ತು ಬೇರೆ ಯಾರು ಹೇಳಿದ್ದು ಕೇಳೋದಿಲ್ಲ. ಆದರೆ ಯಾರು ಮುಕ್ತರಾಗಿರ್ತಾರೋ, ಯಾರು ಎಲ್ಲದಕ್ಕೂ ತೆರೆದುಕೊಂಡಿರ್ತಾರೋ ಅವರೆಲ್ಲವನ್ನ ಪಡ್ಕೊಳ್ಳಿಕ್ಕೆ ಸಿದ್ಧರಾಗಿರ್ತಾರೆ ಮತ್ತು ಪಡ್ಕೊಳ್ತಾರೆ. ಆನೋ ಭದ್ರೋ ಕ್ರತವೋ ಎಂತು ವಿಶ್ವತಃ ಅಂತ ಉಪನಿಷತ್ನ ಒಂದು ಮಾತಿದೆ. ಅದರ ಇಂಗ್ಲೀಷ್ನ ಅರ್ಥ let noble thoughts come to us from every side ಅಂತ. ಒಳ್ಳೆಯ ವಿಚಾರಗಳು ಎಲ್ಲಿಂದ ಬರ್ತದೋ ಅದೆಲ್ಲವನ್ನು ನಾವು ಸ್ವೀಕರಿಸೋಣ. ಬಹುಶಃ ಇದು ಉಪನಿಷತ್ತು ಅನ್ನೋದಕ್ಕಿಂತ ನನ್ನ ಲೆಕ್ಕ ಇದು ಋಗ್ವೇದದ ಮಾತೇನೋ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಗೆ ಆನೋ ಭದ್ರೋ ಕ್ರತವೋ ಎಂತು ವಿಶ್ವತಃ, ಒಳ್ಳೆಯ ವಿಚಾರಗಳು ಎಲ್ಲಿ ಬರ್ತಾ ಇವೆಯೋ ಅದಕ್ಕೆಲ್ಲ ನಾವು ಪಡ್ಕೊಳ್ಳೋಣ. ಇದನ್ನೇ ಒಬ್ಬ ಕವಿ ಹೇಳ್ತಾನೆ, ಓ ಚಿತ್ತ ಕದವ ತೆರೆ ಬೆಳಕು ಬರಲಿ ಇತ್ತ ಅಂತ. ನಮ್ಮ ಮನಸ್ಸಿನ ಕದವನ್ನು ತೆರೆಯಬೇಕು. ನಾವು ಕದ ಮುಚ್ಕೊಂಡಿರ್ತೀವಿ, ಅದನ್ನು ಸರಿಯಾಗಿ ತೆಗೆದಾಗ ಬೆಳಕು ಬರ್ತದೆ. ಆ ಬೆಳಕಿಗೆ ನಮ್ಮನ್ನು ಒಡ್ಡಿಕೊಳ್ಬೇಕು. ಆ ಬೆಳಕಿನಲ್ಲಿ ನಾವು ಹೊಸ ಹೊಸದನ್ನು ಹುಡುಕಾಡಬೇಕು, ಕಂಡುಕೊಳ್ಬೇಕು, ಕೃತಕೃತ್ಯರಾಗಬೇಕು. ಹಾಗೆ ವಿದ್ಯೆ ಅನ್ನುವಂಥದ್ದು ಆ ರೀತಿ. ನಾವು ಅಕ್ಷರ ವಿದ್ಯೆಯು ಬಹಳ ಮುಖ್ಯ. ಯಾಕಂದರೆ ಅಕ್ಷರಗಳನ್ನು ಕಲಿಯುವ ಮೂಲಕವಾಗಿ ನಾವು ಇವತ್ತೆಲ್ಲವನ್ನ ನೋಡು, ಬೇರೆ ಬೇರೆ ಅಕ್ಷರಗಳಿವೆ. ಈ ಚೈನಾದ ಲಿಪಿ ಬೇರೆ, ಬ್ರಾಹ್ಮಿ ಲಿಪಿ ಬೇರೆ, ಕನ್ನಡ ಲಿಪಿ ಬೇರೆ, ತೆಲುಗು ಲಿಪಿ ಬೇರೆ, ತಮಿಳು ಲಿಪಿ ಬೇರೆ. ಆ ಅಕ್ಷರಗಳು ನಮಗೆ ಬೇಕು. ಅಕ್ಷರದ ಮೂಲಕವಾಗಿ ನಾವು ಕೆಲವು ಶಬ್ದಗಳನ್ನು, ವಾಕ್ಯಗಳನ್ನು, ಪರಿಚ್ಛೇದಗಳನ್ನು, ಪ್ಯಾರ ಅಂತ ಹೇಳ್ತೇವಲ್ಲ, ಅದನ್ನೆಲ್ಲ ಮಾಡಿಕೊಂಡು ಆಮೇಲೆ ಒಂದು ಪ್ರಬಂಧವನ್ನು ರೂಪಿಸ್ತೇವೆ. ಆ ಪ್ರಬಂಧವನ್ನು ಓದ್ತಾ ಹೋದಾಗ ನಮ್ಮ ಅರಿವು ವಿಸ್ತಾರ ಆಗ್ತದೆ, ನಮ್ಮ ತಿಳುವಳಿಕೆ ಹೆಚ್ಚಾಗ್ತಾ ಹೋಗ್ತದೆ. ಅದಕ್ಕೇನೆ ವಿದ್ಯೆ ಬೇಕು. ಅದಕ್ಕೆ ಸರ್ವಜ್ಞ ಇನ್ನೊಂದು ಕಡೆ ಹೇಳ್ತಾನೆ, ವಿದ್ಯೆಯುಳ್ಳವನ ಮುಖವು ಮುದ್ದು ಬರುವಂತೆ, ವಿದ್ಯೆಯಿಲ್ಲದವನ ಮುಖವು ಹಾಳೂರ ಹದ್ದಿನಂತಕ್ಕೂ ಸರ್ವಜ್ಞ. ವಿದ್ಯೆ ಯಾರ ಮುಖದಲ್ಲಿ ಇರ್ತದೆ ಅವನ ಮುಖದಲ್ಲಿ ಮುದ್ದಿರ್ತದೆ. ಅವನು ಕಂಡ್ರೆ ಮತ್ತೆ ಮಾತಾಡಿಸ್ಬೇಕು. ಪೇಜಾವರ ಶ್ರೀಗಳನ್ನು ನೀವು ನೋಡಿದ್ದೀರಿ, ಭಾಳ ದೊಡ್ಡ ವಿದ್ವಾಂಸರವರು. ಸಣ್ಣ ಮಗುವಿನಂತೆ ಇದ್ದರು. ಸಣ್ಣ ಮಕ್ಕಳ ಜೊತೆಗೂ ಮಾತಾಡ್ತಾ ಇದ್ರು, ಭಾಳ ದೊಡ್ಡವ್ರ ಜೊತೆಗೂ ತಮ್ಮ ವಾದವನ್ನು ಮಂಡಿಸ್ತಾ ಇದ್ರು. ತರ್ಕದಲ್ಲಿ, ಶಾಸ್ತ್ರದಲ್ಲಿ, ಎಲ್ಲದರಲ್ಲಿಯೂ ಅವರು ನಿಪುಣರಾಗಿದ್ದರು. ಅವರ ವಿದ್ವತ್ತಿತ್ತಲ್ಲ, ಅವರಿಗೆ ವಿದ್ ವಿದ್ವತ್ತಿದೆ ಅಂತ ತೋರಿಸ್ಕೊಳ್ಳಿಲ್ಲ. ವಿದ್ವಾನೇವ ಜಾನಾತಿ ವಿದ್ವಜ್ಜನ ಪರಿಶ್ರಮಂ ಅಂತ ಸಂಸ್ಕೃತ ಸೂಕ್ತಿ ಇದೆ. ವಿದ್ವಾನಾದವನು ಯಾರು ವಿದ್ಯೆಯನ್ನು ತಿಳ್ಕೊಂಡು ವಿದ್ವಾನಾಗಿರ್ತಾನೋ ಅವನು ಮಾತ್ರ ವಿದ್ವಜ್ಜನರು ಯಾರು, ಅವ್ರು ಎಷ್ಟು ಪರಿಶ್ರಮ ಮಾಡಿದ್ದಾರೆ ಅಂತ ತಿಳ್ಕೊಳ್ಬೇಕು. ಅಲ್ಲದೆ ಹೋದರೆ ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂಗಾಗುತ್ತೆ. ಮಂಗ ಮಾಣಿಕ್ಯವನ್ನು ನೋಡ್ತದೆ, ಒಂದ್ಸಲ ಮೂಸ್ತದೆ, ಒಂದ್ಸಲ ಕಚ್ಚಿ ನೋಡ್ತದೆ, ಉಪಯೋಗ ಇಲ್ಲ ಅಂತ ತೆಗೆದು ಹೋಗಿರ್ತದೆ. ಅದನ್ನ ವಿದ್ವಾನೇವ ಜಾನಾತಿ ವಿದ್ವಜ್ಜನ ಪರಿಶ್ರಮ. ಹಾಗೆ ವಿದ್ಯೆ ಅನ್ನುವಂಥದ್ದು, ವಿದ್ಯೆಯುಳ್ಳವನ ಮುಖವು ಮುದ್ದು ಬರುವಂತಿಕ್ಕು. ಮುದ್ದು ಬರುತ್ತಾ ಇರ್ತಾನೆ ಮುಖದಲ್ಲಿ. ಅವನು ಮಾತಾಡಿದ್ರೆ, ಅವನು ನಿಂತರೆ, ಅವನು ಅವನ ನಡೆ ನುಡಿ ಮಾತು ಎಲ್ಲವೂ ಕೇಳುವವರಿಗೆ ಖುಷಿ ಕೊಡ್ತದೆ. ವಿದ್ಯೆ ಇಲ್ಲದವನ ಮುಖ ಹಾಳೂರ ಹದ್ದಿನಂತಕ್ಕೂ ಸರ್ವಜ್ಞ. ಊರೇ ಹಾಳು ಬಿದ್ದಿದೆ, ಅಲ್ಲಿ ಇದ್ದದ್ದು ಬರೀ ಹದ್ದು, ಆ ಹದ್ದಿನ ಮುಖ ನೋಡ್ರೆ ಏನಾದ್ರು ಖುಷಿ ಆಗುತ್ತಾ? ಹಾಗೆ ಅಂದ ವಿದ್ಯೆ. ಅದನ್ನು ವಿದ್ವಾನ್ ಸರ್ವತ್ರ ಪೂಜೆಯೇ, ವಿದ್ಯಾ ಬಂಧು ಜನವೇ ವಿದೇಶ ಗಮನೆ ಅಂತ ಹೇಳ್ತಾರೆ. ವಿದ್ಯೆ ಬಂಧು ಜನ. ನಾವು ವಿದೇಶಕ್ಕೆ ಹೋದರೆ ಅದೊಂದು ಬಂಧುವಿನಂತೆ ನಮ್ಮನ್ನು ಕಾಪಾಡ್ತಾರೆ. ಅಲ್ಲಿ ಯಾರೋ ಒಬ್ಬ ಇಂಗ್ಲೀಷ್ ರಾಮ್ ಇರ್ತಾನೆ, ಇಂಗ್ಲೀಷ್ ಮಾತಾಡ್ತೀವಿ. ಇನ್ಯಾವನೋ ಅಮೇರಿಕನ್ ಇರ್ತಾನೆ, ಅವನ ಜೊತೆಗೂ ನಾವು ಇಂಗ್ಲೀಷ್ ಮಾತಾಡ್ಬೋದು. ಜರ್ಮನ್ ಜಪಾನಿಗೆ ಹೋದರೆ ನಾವು ಸ್ವಲ್ಪ ಜಪಾನಿಯನ್ನು ಜರ್ಮನ್ನು ಕಲ್ತ್ಕೊಂಡು ಹೋಗಿ ಮಾತಾಡ್ಬೇಕಾಗತ್ತೆ. ತಮಿಳ್ನಾಡಿನಲ್ಲಿ ನೀವು ತಮಿಳೇ ಮಾತಾಡ್ಬೇಕು, ಮತ್ತೆ ಯಾವ ಭಾಷೆ ಅವ್ರು ಕೇಳೋದಿಲ್ಲ ಕ್ಯಾರು, ಯಾಕಂದರೆ ಅವ್ರ ಭಾಷೆ ಅಭಿಮಾನ ಆಗಿದೆ. ಆದರೆ ನಮ್ಮ ಕನ್ನಡಿಗರು ಹಾಗಲ್ಲ, ನಾವು ಅವರವರ ಭಾವಕ್ಕೆ ಅವರವರಂತೆ ವರ್ತಿಸ್ತೀವಿ ಶಿವಯೋಗಿ ಅನ್ನುವಂತೆ. ಇಂಗ್ಲೀಷವ್ರು ಸಿಕ್ಕರೆ ಇಂಗ್ಲೀಷ್ನಲ್ಲೇ ಮಾತಾಡ್ತೀವಿ, ಮರಾಠಿಯವ್ರು ಸಿಕ್ಕರೆ ಕಾಯಿ ಪಾಯ್ಜೆ ತಾಂಬಾ ಅಂತ ಮರಾಠಿ ಮಾತಾಡ್ತೀವಿ. ತುಳು ಜನ ಸಿಕ್ಕಿದ್ರೆ ಎಂಚನ ಒಣಸಾಂಡ ಕೈಪೆಂಚನ ಅಂತ ತುಳು ಮಾ ಭಾಷೆಯನ್ನು ಮಾತಾಡ್ತೇವೆ. ತೆಲುಗು ಸಿಕ್ಕಿದ್ರೆ ಅಂದಲ್ಕು ಮಹಾನುಭಾವಲು ಅಂತ ಅವರಿಗೆ ಅವರಿಗೇನು ನಾವು ಇನ್ನೊಬ್ಬರನ್ನ ಇಷ್ಟಪಡಿಸ್ಲಿಕ್ಕೆ ಹೋಗ್ತೇವೆ ಹೊರತು ನಮ್ಮದೇನು ಅನ್ನೋದನ್ನು ಇನ್ನೊಬ್ಬರಿಗೆ ನಾವು ತೋರಿಸ್ಕೊಳ್ಳುವ ದಿಶೆಯಲ್ಲಿ ಪ್ರಯತ್ನ ಮಾಡಲಿಲ್ಲ. ಆದ್ದರಿಂದ ವಿದ್ಯೆ ಅನ್ನುವಂಥದ್ದು ಅದು ಬಂಧು ಜನವ ವಿದೇಶ ಗಮನೆ ವಿದ್ಯೆ. ಆದ್ದರಿಂದ ವಿದ್ವಾನ್ ಸರ್ವತ್ರ ಪೂಜೆ. ಯಾರಲ್ಲಿ ವಿದ್ಯೆ ಇದೆಯೋ ಅವನು ಎಲ್ಲ ಕಡೆಯಲ್ಲೂ. ವಿದ್ಯೆ ಅನ್ನುವಂಥದ್ದು ಅನಕ್ಷರತೆಯ ದಿವಾಳಿ ಅಂತ ಹೇಳ್ತಾರೆ. ಅನಕ್ಷರತೆಯನ್ನು ಹೋಗಲಾಡಿಸಿ ನಮ್ಮನ್ನು ಅಕ್ಷರ ಪ್ರಪಂಚದ ಕಡೆಗೆ ಒಯ್ಯೋದು. ಅಕ್ಷರ ಅಂದ್ರೆ ಏನು ಅಂದರೆ, ಕ್ಷರ ಅಂದ್ರೆ ನಾಶವಾಗುವಂಥದ್ದು, ಅಕ್ಷರ ಅಂದರೆ ಯಾವುದಕ್ಕೆ ನಾಶ ಇಲ್ಲವೋ ಅದು ಅಕ್ಷರ. ನಾವು ಕೆಲವು ಮಕ್ಕಳಿಗೆ ಅಕ್ಷರ ಅಂತ ಹೇಳ್ತೀವಿ. ಅಕ್ಷತ, ಕ್ಷತ ಅಂದರೆ ಯಾವುದೇ ಒಂದು ಚುಚ್ಚುವಿಕೆ ಅಥವಾ ಇನ್ನೇದು ಇಲ್ಲದೇ ಇರುವಂಥದ್ದು ಅಕ್ಷತ. ನಾವು ಅದಕ್ಕೆ ದೇವರಿಗೆ ನಾವು ಅಕ್ಷತ ಹಾಕ್ತೇವೆ ನೋಡಿ. ಅಕ್ಷಯ ಅಂದರೆ ಎಂದಿಗೂ ಕ್ಷಯವಾಗದೆ ಹೋದಂಥದ್ದು, ಯಾವಾಗಲೂ ಮುಗಿದೇ ಹೋದಂಥದ್ದು. ಅವನಿಗೆ ಅಕ್ಷಯವಾದಂಥ ಸಂಪತ್ತಿದೆ, ಅಕ್ಷಯವಾದಂಥ ಧನ ಕನಕಗಳಿವೆ ಅಂತೆಲ್ಲ ಹೇಳ್ತೇವಲ್ಲ, ಅಕ್ಷಯ. ಹಾಗೆ ಅಕ್ಷರ ಹಾಗೆ. ಅದಕ್ಕೆ ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕುವಂತ ನಾವು ವಿದ್ಯೆ ಬೇಕು. ಅದಕ್ಕೇನೆ ವಿದ್ಯೆ ಬಗ್ಗೆ ಮತ್ತೊಂದು ಮಾತಿದೆ, ನ ಚೋರ ಹಾರ್ಯಂ ನ ಚ ರಾಜಹಾರ್ಯಂ ನ ಚ ಭಾತ್ರಭಾಜ್ಯಂ ನ ಚ ಭಾರಕಾರಿ ವ್ಯಯಕೃತೆ ವರ್ಧತೆ ವ ವಿದ್ಯಾ ವಿದ್ಯಾಧನಂ ಸರ್ವಧನ ಪ್ರಧಾನಂ. ಎಲ್ಲ ಸಂಪತ್ತುಗಳಿಗಿಂತ ಅತ್ಯಂತ ಶ್ರೇಷ್ಠವಾದ್ದು ವಿದ್ಯೆ. ನೀವು ವಿದ್ಯೆಯನ್ನು ಕಲಿತ ಕಲ್ತರೆ ನೀವು ಕಳ್ಕೊಳ್ಳೋದೇನೂ ಇಲ್ಲ. ನೀವು ವಿದ್ಯೆಯನ್ನು ಕಲಿದೆ ಹೋದರೆ ಒಂದು ಹಿಂಜರಿಕೆ ಇರ್ತದೆ, ಏನೇನೋ ಕಳ್ಕೊಳ್ತೀರಿ. ಅದರಿಂದ ವಿದ್ಯೆ ಹೇಗೆ? ನ ಚೋರ ಹಾರ್ಯಂ, ನಿಮ್ಮ ವಿದ್ಯೆಯನ್ನು ಯಾವ ಕಳ್ಳನೂ ಕದ್ಕೊಂಡು ಹೋಗ್ಲಾರ. ನಿಮ್ದು ಎಮ್ ಎದು, ಪಿ ಎಚ್ ಡಿದೋ ಅಥವಾ ಬಿ ಎಸ್ ಸಿದೋ ಎಮ್ ಬಿ ಬಿ ಎಸ್ ಅದು ಸರ್ಟಿಫಿಕೇಟ್ ಕದ್ಕೊಂಡು ಹೋಗ್ಬೋದು, ಬಟ್ ಡೂಪ್ಲಿಕೇಟ್ ತಗೊಳ್ಳಿಕ್ಕಾದ. ನ ಚೋ ನಚ ರಾಜಹಾರ್ಯಂ, ರಾಜನು ಇವನಿಷ್ಟೆಲ್ಲ ಓದಿದಾನೆ, ಎರಡು ಮೂರು M A degree, M Com, M B A ಎಲ್ಲ ಮಾಡಿದಾನೆ ಅಂತ ಅವನು ಟ್ಯಾಕ್ಸ್ ಹಾಕ್ಲಾರ, ಕಸ್ಕೊಳ್ಳಾರ. ಹಾಗೆ ನಚ ಬಾತ್ರ ಭಾಜ್ಯಂ, ಅಣ್ಣ ತಮ್ಮಂದಿರು ಪಾಲು ಕೇಳಲಿಕ್ಕಾಗೋದಿಲ್ಲ. ನನ್ನ ಅಣ್ಣ M A P H D ಪದವಿ ಪಡೆದಾನೆ, ಅದಕ್ಕೆ ನನಗೆ ಅರ್ಧ ಬೇಕು, ಅವನು ನಮ್ಮ ಅಪ್ಪನ ಮಗ, ಅದರಿಂದ ನಂಗೆ ಪಿತ್ರಾರ್ಜಿತ ಅರ್ಧ ಕೊಡು, ಅದನ್ನು ಅಣ್ಣ ತಮ್ಮಂದಿರು ಅದನ್ನು ಕೇಳಲಾರ. ವ್ಯಯೇಕೃತೆ ವರ್ಧತೆಯವ ವಿದ್ಯಾ, ಖರ್ಚು ಮಾಡಿದಷ್ಟು ಹೆಚ್ಚಾಗ್ತದೆ. ನಾನಿವತ್ತು ನನ್ನ ವಿದ್ಯೆಯನ್ನು ಇಲ್ಲಿ ತೋರಿಸಿದ್ದೀನಿ, ಭಾವನಾ ವಾಹಿನಿಯವರ ಒಂದು ಕೃಪಾಶ್ರಯದಲ್ಲಿ ನಿಮ್ಮ ಎದುರಿಗೆ ನನ್ನ ವಿದ್ಯೆಯನ್ನು ಹೇಳ್ಕೊಂಡಿದ್ದೀನಿ. ನಂಗೆ ಮತ್ತಾರೋ ಕರೆದಲ್ಲೋ ಇಲ್ಲ ಅದು ಖರ್ಚಾಗೋಯ್ತು ಅಂತ ಹೇಳಲಿಕ್ಕಾಗಲ್ಲ. ವ್ಯಯೇಕೃತೆ ವರ್ಧತೆಯವ ವಿದ್ಯಾ, ಖರ್ಚು ಮಾಡಿದಷ್ಟು ಹೆಚ್ಚಾಗ್ತದೆ. ಇಲ್ಲಿ ಮಾತಾಡ್ತಾ ಹೋದರೆ ನನ್ನ ವಿಚಾರಕ್ಕೆ, ನನ್ನ ತರ್ಕಕ್ಕೆ, ನನ್ನ ಅಭಿವ್ಯಕ್ತಿಗೆ ಒಂದು ಹರಿತ ಬರ್ತದೆ, ಒಂದು ಹೊಸ್ತನ ಬರ್ತದೆ. ವಿದ್ಯಾಧನಂ ಸರ್ವಧನ ಪ್ರಧಾನ, ಖರ್ಚು ಮಾಡಿದಷ್ಟೂ ಹೆಚ್ಚಾಗಿರುವಂಥ ಈ ವಿದ್ಯೆ ಎಲ್ಲ ಧನಕ್ಕಿಂತಲೂ ಶ್ರೇಷ್ಠವಾದದ್ದು. ಅದಕ್ಕೆ ಇಟಲಿಯಲ್ಲಿ ಒಂದು ಗಾದೆ ಇದೆ, ಒಬ್ಬನಿಗೆ ಮೀನಿನ ಸಾರನ್ನು ಕೊಡುವುದಕ್ಕಿಂತ ಮೀನು ಹಿಡಿಯುವುದನ್ನು ಕಲಿಸುವಂತ. ಮೀನು ಸಾರು ಕೊಟ್ಟರೆ ಅವ್ನು ಖರ್ಚಾದ ಕೂಡಲೇ ಮತ್ತೆ ಬರ್ತಾನೆ, ಯಾ ಸಾರು ಭಾಳ ಚಲೋ ಆಗಿತ್ತು ರೀ ನಿಮ್ಮ ಮನೆದು, ಇವತ್ತು ಯಾವ್ದು ಮಾಡ್ರಿ ಕೊಡ್ರಿ. ಆದರೆ ಮೀನು ಹಿಡಿದು ಅವನೇ ಸಾರು ಮಾಡ್ಕೊಂಡು ತಿಂದರೆ ಅದು ಚಲೋ. ಹಾಗೆ ವಿದ್ಯೆ ನಮ್ಮನ್ನು ಸೆಲ್ಫ್ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸದಿಂದಿರುವಂಥ ಮತ್ತು ನಮ್ಮನ್ನು ನಾವು ನಂಬಿ ದುಡಿಲಿಕ್ಕೆ ವಿದ್ಯೆ ನಮ್ಮನ್ನು ಪ್ರೇರೇಪಿಸ್ತದೆ. ಅಂಥ ಒಂದು ವಿದ್ಯೆ ಇಲ್ಲದೆ ಹೋದರೆ ಕಷ್ಟ. ಅದಕ್ಕೆ ದಿನಕರ್ ದೇಸಾಯಿ ತಮ್ಮ ದಿನಕರನ ಚೌಪದಿಯಲ್ಲಿ ಭಾಳ ಚಂದ ಹೇಳಿದ್ರು, ವಿದ್ಯೆ ಎಂಬುದು ರಾಗಿಯಾಗಬೇಕು ಅಣ್ಣ, ಆಗಬಾರದು ಬರಿಯ ಬಣ್ಣ. ಇವರು ಕೊಡುವ ವಿದ್ಯೆ ಚಕಮಕ ಗಿಲೀಟು, ಎಷ್ಟು ದಿನ ಬಾಳುವುದು ಕಾಗದದ ಕೋಟು. ವಿದ್ಯೆಯನ್ನು ಕುರಿತು ದಿನಕರ್ ದೇಸಾಯರು ಬಹಳಷ್ಟು ಚುಟುಕಗಳನ್ನು ಬರೆದಾರೆ. ಅದನ್ನೇ ಇಟ್ಟುಕೊಂಡು ಒಂದಿನ ನಾನು ಮಾತಾಡ್ಬೋದು. ನನಗೆ ದಿನಕರ್ ದೇಸಾಯಿಯವರ ಬಗ್ಗೂ ಒಂದು ದಿವಸ ಮುಂಜಾನೆ ಮಾತಿನಲ್ಲಿ ನಿಮ್ಮ ಜೊತೆ ಮಾತಾಡುವ ಸಂಕಲ್ಪ ಮಾಡಿದ್ದೇನೆ. ಅದನ್ನು ನಾನು ಮುಂದಿನ ಅವಧಿಯಲ್ಲಿ ಮುಂದೆ ಒಂದು ದಿವಸ ಮಾತಾಡ್ತೀನಿ. ಆದರೆ ವಿದ್ಯೆ ಎಂಬುದು ರಾಗಿಯಾಗಬೇಕು. ರಾಗಿ ನಮಗೆ ಭಾಳ ಅದು ಏಕದಳ ಧ್ಯಾನ ಧಾನ್ಯ. ಅದು ಕನಕದಾಸರು ಒಂದು ರಾಮಧಾನ್ಯ ಚರಿತ್ರೆ ಅಂತ ಬರೀತಾರೆ. ರಾಗಿ ಮತ್ತು ಅಕ್ಕಿಗೆ ಒಂದು ದೊಡ್ಡ ಜಗಳ ಆಗ್ತದೆ. ಅಕ್ಕಿ ತಾನು ದೊಡ್ಡ ಅಂತ, ರಾಗಿ ತಾನು ದೊಡ್ಡ. ಆಗ ಅವನು ರಾಜ ತೀರ್ಪು ಕೊಡ್ತಾನೆ, ಇವರು ಇಬ್ಬರನ್ನು ತೆಗೆದು ಒಂದೊಂದು ಕೋಣೆಯಲ್ಲಿ ಕೂಡ ಹಾಕ್ಬಿಡು ಅಂತ. ಅಕ್ಕಿಯನ್ನು ಇಟ್ಟಿರ್ತಾರೆ, ಒಂದು ಮೂರು ತಿಂಗಳೊಳಗೆ ಬೂಟ್ಸ್ ಬಂದು ಇದಾಗಿ ಅದೆಲ್ಲ ಇದಾಗ್ತದೆ. ಆದರೆ ರಾಗಿ ನಾಲ್ಕು ತಿಂಗಳವರೆಗೂ ಅದೇ ಥರ ಇತ್ತು. ಕೊನೆಗೆ ರಾಗಿನೇ ಗೆಲ್ತು ಅಂತ ಅವನು ತೀರ್ಮಾನ ಕೊಡ್ತಾನೆ. ರಾಗಿ ಅದು ರಾಮಧಾನ್ಯ, ರಾ ಅನ್ನುವಂಥ ರಾಮನ ಹೆಸರಿನಿಂದ ರಾಮಧಾನ್ಯ ಚರಿತ್ರೆ ಅಂತ ಕನಕದಾಸರು ಬರೀತಾರೆ. ಹಾಗೆ ರಾಗಿಯಲ್ಲಿ ಕಬ್ಬಿಣದ ಸದ್ ಶಕ್ತಿ ಇದೆ. ಆಮೇಲೆ ಈ ಉದಾಹರಣೆಗಾಗಿ ಸಕ್ಕರೆ ಕಾಯಿಲೆಯಿಂದ ಬಳಲುವವರು ಇವರೆಲ್ಲ ಹೆಚ್ಚು ರಾಗಿ ಮುದ್ದೆಯನ್ನು ತಿಂತಾರೆ.
ಈ ಮುದ್ದೆ ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಶಕ್ತಿಯನ್ನು ಕೊಡ್ತದೆ, ಸತ್ವವನ್ನು ಕೊಡ್ತದೆ. ಅದಕ್ಕೆ ನಮ್ಮಲ್ಲಿ ಹೇಳ್ತಾರೆ, ಜೋಳವನ್ನು ತಿಂದವನು ತೋಳದಂತಾಗುವನು, ಅಕ್ಕಿಯನ್ನು ತಿಂಬವನು ಹಕ್ಕಿಯಂತಾಗುವನು ಅಂತ ಸರ್ವಜ್ಞ ಒಂದು ಕಡೆ ಹೇಳಿದ. ಆದರೆ ರಾಗಿ ಮನುಷ್ಯನಿಗೆ ಅದನ್ನ ವಿದ್ಯೆ ಎಂಬುದು ರಾಗಿ ಆಗಬೇಕು ಅಣ್ಣ, ಎಂದಿಗೂ ಆಗಬಾರದು ಬರಿಯ ಬಣ್ಣ. ನಾವು ಕೆಲವೊಮ್ಮೆ ಬಣ್ಣಕ್ಕೆ ಮರಳಾಗ್ತಾ ಇದ್ದೀವಿ. ಈ ಬಣ್ಣ ಚಂದ, ಆ ಬಣ್ಣ ಚಂದ, ಆ ಬಣ್ಣಕ್ಕೆ ಆ ಇವರು ಕೊಡುವ ವಿದ್ಯೆ ಚಕಮಕ ಗಿಲೀಟು. ಲಾರ್ಡ್ ಮೆಕಾಲೆ ಯಾವ ಎಜುಕೇಷನ್ ಸಿಸ್ಟಮನ್ನು ನಮ್ಗೆ ಕೊಟ್ಟನೋ ನಾವು ಅದನ್ನೇ ಒಪ್ಕೊಂಡು ಬಂದಿದ್ದೀವಿ. ಗಟ್ಟಾಕೋದು, ಕಂಠಪಾಠ ಮಾಡೋದು, ಶುದ್ಧಬರ ಬರೆಯೋದು, ಇದ್ರ ಬಿಟ್ಟರೆ ಅದರ ಆಚೆಯ ಸಾಧ್ಯತೆಗಳತ್ತ ನಾವು ತುಡಿಯಲಿಲ್ಲ. ಇವರು ಕೊಡುವ ವಿದ್ಯೆ ಚಕಮಕ ಗಿಲೀಟ್, ಎಷ್ಟು ದಿನ ಬಾಳುವುದು ಕಾಗದದ ಕೋಟು. ನಾನು ಈ ಕಾರ್ಯಕ್ರಮಕ್ಕೆ ಒಂದು ಕಾಗದದ ಕೋಟ್ ಹಾಕೋ ಬಂದರೆ ಹೆಂಗೋ ಸರಿ ಕೂತ್ಕೊಂಡಿದ್ರೆ, ಕುತ್ತಿಗೆ ಆ ಕಡೆ ಈ ಕಡೆ ತಿರ್ಸದೆ ಹೋದರೆ, ಮೈಯನ್ನು ಸರಿ ಇಟ್ಕೊಂಡಿದ್ರೆ ಇದೊಂದು ಕಾರ್ಯಕ್ರಮದಲ್ಲಿ ಕಾಗದದ ಕೋಟ್ ಇರ್ಬೋದು. ಕೆಳಗೆ ಹೋಗಿ ಬಂದರೆ ಅಥವಾ ಕಾರ್ ಡ್ರೈವ್ ಮಾಡ್ಕೊಂಡು ಹೋದ್ರೆ ಎಲ್ಲ ಹರಿದು ಹೋಗ್ತದೆ. ಬಟ್ಟೆ ಕೋಟ್ ಆಗಿದ್ದರೆ ಅಥವಾ ಉಣ್ಣೆ ಕೋಟ್ ಆಗಿದ್ರೆ ಉಳಿತದೆ. ನಮ್ಮ ವಿದ್ಯೆ ಹೇಗಿದೆ ಅಂದರೆ ಎಷ್ಟು ದಿನ ಬಾಳುವುದು ಕಾಗದದ ಕೋಟು, ಕಾಗದದ ಕೋಟ್ನಂತೆ ನಮ್ಮ ವಿದ್ಯೆ ಇದೆ, ಅದು ರಾಗಿ ಆಗಿರಬೇಕು ಅಂತ ಹೇಳ್ತಾರೆ. ಹಾಗೇನೆ ನಾವು ವಿದ್ಯೆಯನ್ನು ಹೇಗೆ ಬಳಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಸುಭಾಷಿತಕಾರ ಹೇಳ್ತಾನೆ, ಸರಿಯಾಗಿ ಬಳಸ್ಕೊಳ್ಬೇಕು. ಕೆಲವರು ವಿದ್ಯಾ ವಿವಾದಾಯ ಧನಂ ಮದಾಯ ಶಕ್ತಿ ಪರೇಶಾಂ ಪರಪೀಡನಾಯ ಸಾಧೋ ವಿಪರೀತಮೇತತ್ ಜ್ಞಾನಾಯ ದಾನಾಯ ಚ ರಕ್ಷಣಾಯ. ನಾವು ವಿದ್ಯೆಯನ್ನು ವಿವಾದಕ್ಕಾಗಿ ಬಳಸ್ಕೊಳ್ತಾ ಇದ್ದೀವಿ. ಏನ್ರಿ ಆರಾಮಿದ್ದೀರಾ ಕೇಳ್ರೆ, ನಂಗೆ ಆರಾಮಿಲ್ಲ ಹೇಳಿ ಯಾರು ಹೇಳಿದ್ರು? ಏನು ನಿಂಗೆ ತಳಗ ಸಹಜ ಕೇಳ್ತೀವಿ, hello how do you do ಕೇಳಿದ್ರೆ ಇಂಗ್ಲೀಷ್ನಲ್ಲಿ ಫೈನ್ thank you ಅಂತಾರೆ. ನಾವು ಆರಾಮಿಲ್ವ ಕೇಳಿದ್ರೆ ನೀವು ಮತ್ತೇನು ಮಾತಾಡ್ಸ್ಲಿಕ್ಕೆ ಒಂದು ರೂಢಿ. ಅದನ್ನು ವಿವಾದಕ್ಕೆ ವಿದ್ಯಾ ವಿ ಧನಂ ಮದಾಯ. ಕೆಲವರು ಸಂಪತ್ತಿದ್ರೆ ಅಪ್ಪ ಗಾಡಿ ಕೊಡ್ಸ್ದ ಅಂತ ಕಾಲೇಜ್ ಮುಂದೆ ಜೋರು ಎಕ್ಸ್ಲೇಟರ್ ಬಿಟ್ಕೊಂಡು ಕ್ಲಚ್ ಜೋರು ಹಿಡಿದು ವಾ ಅಂತ ಶಬ್ದ ಮಾಡ್ತಾ ಹೋಗುದು. ಸಂಪತ್ತನ್ನು ಮದಕ್ಕಾಗಿ. ಧನಂ ಶಕ್ತಿ ಪರೇಶಾಂ ಪರಪೀಡನಾಯ. ಕೈಯಲ್ಲಿ ಶಕ್ತಿ ಇದೆ ಅಂದರೆ ಯಾರಿಗೋ ಹೊಡೆಯುವುದು, ಗುದ್ದುದು. ಯಾವನಾರು ಸಿಕ್ ಗೆಳೆಯ ಸಿಕ್ಕಿದ್ರೆ ಶಕ್ತಿ ಜೋರು, ಹಲೋ ಚೆನ್ನಾಗಿದೇನಾ ಅಂತ ಅವನಿಗೊಂದು ಹಸ್ತಲಾಘವ ಕೊಟ್ಟು ಬಿಡೋದು. ಅವನ ಕೈಯೆಲ್ಲ ಒಳಗಿಂದೊಳಗೆ ಕ್ರ್ಯಾಕ್ ಬಂದ್ಬಿಡ್ತದೆ, ಮತ್ತೆ ಯಾರ್ದೋ ಔಷಧ ತಗೋಬೇಕು. ಶಕ್ತಿಯನ್ನು ಇನ್ನೊಬ್ಬರಿಗೆ ಪೀಡೆ ಕೊಡ್ಬಾರ್ದು. ಅದಕ್ಕೇನೆ ಸಾಧೋ ವಿಪರೀತ ಮೇತ್. ಒಳ್ಳೆ ಜನ ಏನು ಮಾಡ್ತಾರೆ? ಜ್ಞಾನಾಯ ದಾನಾಯ ಚ ರಕ್ಷಣಾಯ. ವಿದ್ಯೆಯನ್ನು ಜ್ಞಾನ ಪ್ರಸಾರಕ್ಕಾಗಿ ಬಳಸ್ಕೊಳ್ತಾರೆ, ಧನವನ್ನು ಇನ್ನೊಬ್ಬರಿಗೆ ದಾನ ಮಾಡಲಿಕ್ಕಾಗಿ ಬಳಸ್ತಾರೆ, ಶಕ್ತಿಯನ್ನು ಇನ್ನೊಬ್ಬರಿಗೆ ಪೀಡೆ ಕೊಡುವ ಬದಲು ರಕ್ಷಣೆ ಮಾಡ್ಲಿಕ್ಕೆ ಬಳಸ್ತಾರೆ. ಆಗ ಉಪಯುಕ್ತ ಆಗ್ತದೆ. ಹಾಗೆ ವಿದ್ಯೆ ಬಗ್ಗೆ ಹೇಳ್ತಾ ಹೋದರೆ ಮುಗಿಯುವುದೇ ಇಲ್ಲ ಅದು. ನಮ್ಮಲ್ಲಿ ಹೇಳ್ತಾರೆ, ನೀವು ಎಷ್ಟು ಹೇಳಿದ್ರು ದೇವ್ರ ತಲೆ ಮೇಲೆ ಒಂದು ಅಕ್ಕಿ ಕಾಳು ಅಂತ ಹೇಳ್ತಾರಲ್ಲ, ಹಾಗೆ ವಿದ್ಯೆ ಬಗ್ಗೆ ಹೇಳಿದ್ರೆ ಮತ್ತೂ ಇದೆ. ಮುಂದಿನ ಇನ್ನೊಂದು ಸಲವೂ ಸಹ ನಾನು ಅವಕಾಶ ಇದ್ದಾಗ, ಬಟ್ ವಿದ್ಯೆ ಬಗ್ಗೆ ನಾನು ಹೇಳಿದ ಈ ಮಾತು ನಿಮ್ಮ ಮನಸ್ಸಿನಲ್ಲಿ ಉಳಿದು ಇನ್ನೂ ಕೆಲವು ದಿನ ಮೇಲೆ, ತಿಂಗಳೊಪ್ಪತ್ತಿನ ಮೇಲೆ ಮತ್ತೊಮ್ಮೆ ನಾನು ವಿದ್ಯೆಯ ಬಗ್ಗೆ ಬೇರೆ ರೀತಿಯಲ್ಲಿ ನನ್ನ ವಿಚಾರಗಳನ್ನು ಹೇಳ್ತೇನೆ. ಮತ್ತೆ ಭೇಟಿಯಾಗೋಣ. ನಿಮ್ಮ ನಿಮ್ಮೊಂದಿಗೆ ಮತ್ತೆ ನಾನು ಮುಂಜಾನೆ ಮಾತಿನಲ್ಲಿ ಕಾಣಿಸ್ಕೊಳ್ತೇನೆ. ನಮಸ್ಕಾರ.